ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇವತ್ತು ಜೋಳದ ರೊಟ್ಟಿ ಬಗ್ಗೆ ಒಂದು ಶಾಕಿಂಗ್ ಸುದ್ದಿಯನ್ನ ನೋಡೋಣ, ಇಂಟ್ರೆಸ್ಟಿಂಗ್ ಸುದ್ದಿಯನ್ನ ನೋಡೋಣ. ಜೋಳದ ರೊಟ್ಟಿ ಒಳ್ಳೇದಾ ಕೆಟ್ಟದಾ, ಯಾರೆಲ್ಲ ಇದನ್ನ ತಿನ್ಬಾರ್ದು, ಯಾಕೆ ತಿನ್ಬಾರ್ದು, ಶುಗರ್ ಇರೋರು ಜೋಳದ ರೊಟ್ಟಿಯನ್ನ ತಿನ್ಬೋದಾ, ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ? ಅಂದ ಹಾಗೆ ವೀಕ್ಷಕರೇ, ಜೋಳದ ರೊಟ್ಟಿ ತಿನ್ನೋರು ನೋಡಲೇಬೇಕಾದಂತಹ ವಿಡಿಯೋ ಇದು. ಇವತ್ತಿನ ಈ ವಿಡಿಯೋದಲ್ಲಿ ಮೇನ್ ಆಗಿ ಯಾರೆಲ್ಲ ಜೋಳವನ್ನ ತಿನ್ನಬಾರ್ದು, ಯಾವ ಸಮಸ್ಯೆ ಇರೋರು ತಿನ್ನಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಜೋಳದಿಂದ ಸಿಗೋ ಅದ್ಭುತ ಬೆನಿಫಿಟ್ಸ್ ಏನು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ವೀಕ್ಷಕರೇ, ಅಂದಹಾಗೆ ಈ ಜೋಳದ ರೊಟ್ಟಿ ತುಂಬಾ ಜನರದ್ದು ಮೋಸ್ಟ್ ಫೇವ್ರೇಟ್ ಫುಡ್ ಆಗ್ಬಿಟ್ಟಿದೆ. ಅದರಲ್ಲೂ ನಾರ್ತ್ ಕರ್ನಾಟಕದವರಿಗೆ ಜೋಳದ ರೊಟ್ಟಿ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಕ್ಕಾಪಟ್ಟೆ ಇದೆ. ಅಂದಹಾಗೆ ಜೋಳದಲ್ಲಿ ಕ್ಯಾಲರಿ ತುಂಬಾ ಚೆನ್ನಾಗಿದೆ, ನಾರಿನಂಶ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಇದರಿಂದ ಸಕ್ಕರೆ ಕಾಯಿಲೆ ಇರೋರಿಗೆ ಇದು ಒಳ್ಳೆ ಫುಡ್ಡು. ಸಕ್ಕರೆ ಕಾಯಿಲೆ ಇರೋರು ಜೋಳದ ರೊಟ್ಟಿ ತಿನ್ಬೋದಾ ತಿನ್ಬಾರ್ದಾ ಅನ್ನೋ ತುಂಬ ಗೊಂದಲ ಇರುತ್ತೆ, ಪ್ರಶ್ನೆ ಇರುತ್ತೆ. ಆದರೆ ಸಕ್ಕರೆ ಕಾಯಿಲೆ ಇರೋರು ಕೂಡ ಜೋಳದ ರೊಟ್ಟಿಯನ್ನ ತಿನ್ಬೋದು, ಯಾವುದೇ ಸಮಸ್ಯೆ ಆಗಲ್ಲ. ಆದರೆ ಅತಿಯಾಗಿ ತಿಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಖಂಡಿತ ಸಮಸ್ಯೆ ಆಗುತ್ತೆ. ಇದರಿಂದ ಶುಗರ್ ಜಾಸ್ತಿ ಆಗುವ ಅಪಾಯ ಇರುತ್ತೆ. ಹಾಗಾಗಿ ಲಿಮಿಟೇಷನ್ನಲ್ಲಿ ತಿನ್ನಿ, ಏನೂ ಸಮಸ್ಯೆ ಆಗಲ್ಲ. ಬೊಜ್ಜು ಕೂಡ ಜಾಸ್ತಿ ಆಗುತ್ತೆ ಓವರ್ ಆಗಿ ತಿಂದರೆ. ಹುಷಾರು, ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ತಿನ್ನೋದನ್ನ ಮರಿಬೇಡಿ. ಹೆಲ್ತ್ಗೆ ಒಳ್ಳೇದು ಅಂತ ಹೆಂಗ್ ಬೇಕೋ ಹಾಗೆ ತಿನ್ನೋ ಹಾಗಿಲ್ಲ. ಯಾವುದೇ ಫುಡ್ ಆಗಿರಲಿ, ಜೋಳದ ರೊಟ್ಟಿ ಮಾತ್ರ ಅಲ್ಲ, ಯಾವುದೇ ಹೆಲ್ದಿ ಫುಡ್ ಆಗಿರಲಿ, ಲಿಮಿಟೇಷನ್ನಲ್ಲಿ ಇದ್ರೆ ಮಾತ್ರ ಒಳ್ಳೇದು. ಅತಿಯಾದರೆ ಅಮೃತಾನು ವಿಷ ಆಗುತ್ತೆ ಅನ್ನೋದು ನಿಮ್ಮ ಗಮನದಲ್ಲಿ ಇರಲಿ. ವೀಕ್ಷಕರೇ, ಜೋಳದ ರೊಟ್ಟಿ ಒಂದು ಅದ್ಭುತ ಬೆನಿಫಿಟ್ಸ್ ಅಂದರೆ ಇದರಲ್ಲಿ ಮೇಯ್ನ್ ಆಗಿ ಗ್ಲೂಟಿನ್ ಇಲ್ಲ. ಗ್ಲೂಟಿನ್ ಜಾಸ್ತಿ ಇದ್ರೆ ಹೊಟ್ಟೆ ಸಮಸ್ಯೆ ಇರೋರಿಗೆಲ್ಲ ಅಪಾಯ ಜಾಸ್ತಿ ಆಗಿರುತ್ತೆ. ವಿಟಮಿನ್ B12 ಕಡಿಮೆ ಇರೋರು ಕೂಡ ಈ ಗ್ಲೂಟಿನ್ ಇರೋ ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಜೋಳದ ರೊಟ್ಟಿ ವಿಚಾರದಲ್ಲಿ ಈ ಗೊಂದಲನೇ ಬೇಡ. ಇದರಲ್ಲಿ ಗ್ಲೂಟಿನ್, ಜೋಳದ ರೊಟ್ಟಿಯಲ್ಲಿ ಗ್ಲೂಟಿನ್ ಇಲ್ಲ, ಹೀಗಾಗಿ ಆರಾಮವಾಗಿ ತಿನ್ಬೋದು. ಇದರಿಂದ ಯಾವುದೇ ರೀತಿಯ ಸ್ಟೊಮಕ್ ಅಪ್ಸೆಟ್ಗಳು ಬರಲ್ಲ. ಇನ್ನು ಇದರಲ್ಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಜಾಸ್ತಿ ಇರೋದ್ರಿಂದ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಇನ್ನು ಇದರಿಂದ ಫ್ಯಾಟ್ ಕೂಡ ಚೆನ್ನಾಗಿ ಸಿಗುತ್ತೆ. ಅಂದ್ರೆ ಬ್ಯಾಡ್ ಫ್ಯಾಟ್ ಅಲ್ಲ, good fat. Vitamin B1, vitamin B2, vitamin B3 ಹೀಗೆ ಪೋಷಕಾಂಶಗಳ ಖಜಾನೆಯೇ ಇದೆ. ಇದರಿಂದ ನಿಮ್ಮ ಇಮ್ಯುನಿಟಿ ಪವರ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಎನರ್ಜೆಟಿಕ್ ಆಗಿರ್ತೀರಾ. ಇದರಿಂದ ನರಗಳ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇನ್ನು ಮಿನರಲ್ಸ್ ವಿಚಾರಕ್ಕೆ ಬಂದ್ರೆ ಎಲ್ಲ ಮಿನರಲ್ಸ್ ನಿಮಗೆ ಜೋಳದಿಂದ ಸಿಗುತ್ತೆ. ಮೆಗ್ನೀಷಿಯಂ, ಮ್ಯಾಂಗನೀಸ್, ಜಿಂಕ್ ಹೇರಳವಾಗಿ ಸಿಗುತ್ತೆ.
ನಾರಿನಂಶ ಇಂಪಾರ್ಟೆಂಟ್, ನಾರಿನಂಶ ಕೂಡ ನಿಮಗೆ ಸಿಕ್ಕಾಪಟ್ಟೆ ಸಿಗತ್ತೆ. ಇದು ಹೆಲ್ತ್ಗೆ ತುಂಬಾನೇ ಇಂಪಾರ್ಟೆಂಟ್. ಅದರಲ್ಲೂ ಸಕ್ಕರೆ ಕಾಯಿಲೆ ಇರೋರಿಗೆ ನಾರಿನಂಶ ತುಂಬಾನೇ ಇಂಪಾರ್ಟೆಂಟ್. ಇದರ ಜೊತೆಗೆ ಮಲಬದ್ಧತೆ ಸಮಸ್ಯೆ ಇರೋರಿಗೆ one of the best food ಅಂತಾನೆ ತಜ್ಞರು ಹೇಳ್ತಾರೆ. ಇನ್ನು ಫೈಬರ್ ಚೆನ್ನಾಗಿರೋದ್ರಿಂದ ಹೈ ಕೊಲೆಸ್ಟ್ರಾಲ್ ಇರುತ್ತಲ್ಲ ಅಂಥವರಿಗೆ ಒಳ್ಳೆ ಫುಡ್. ಇನ್ನು ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಹೊರ ಹಾಕೋ ಕೆಲಸ ಮಾಡುತ್ತೆ, ಕಂಟ್ರೋಲ್ನಲ್ಲಿ ಇಡುವಂತಹ ಕೆಲಸ ಮಾಡುತ್ತೆ. ಹೀಗಾಗಿ ಕೊಲೆಸ್ಟ್ರಾಲ್ ಸಮಸ್ಯೆ ಇರೋರಿಗೆ ಈ ಜೋಳದ ರೊಟ್ಟಿ the best. But ನೀವೇನ್ ಮಾಡಬೇಕು, ಸಿಕ್ಕಾಪಟ್ಟೆ ತಿನ್ನಬಾರ್ದು, ಲಿಮಿಟ್ ಅಲ್ಲಿ ತಿನ್ಬೇಕು. ಇಷ್ಟೇ ಅಲ್ಲ ವೀಕ್ಷಕರೇ, ಜೋಳ ಮೂಳೆಗಳ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಕ್ಯಾಲ್ಸಿಯಂ ಮತ್ತೆ ಮಿನರಲ್ಸ್ ಚೆನ್ನಾಗಿರೋದ್ರಿಂದ ಬೋನ್ಸ್ ಹೆಲ್ತ್ ಕೂಡ ಚೆನ್ನಾಗಾಗತ್ತೆ. ಇನ್ನು ನೀವು ಜೋಳದ ರೊಟ್ಟಿ ತಿಂತೀರಾ ಅಂತ ಅಂದ್ರೆ ಅದರ ಜೊತೆಗೆ ಸೊಪ್ಪಿನ ಪಲ್ಯ ತಿನ್ನಿ, ಅದ್ಭುತ ಪೋಷಕಾಂಶ ನಿಮ್ಗೆ ಸಿಗುತ್ತೆ. ಇನ್ನು ಚರ್ಮದ ಆರೋಗ್ಯಕ್ಕೂ ಕೂಡ ಜೋಳ ತುಂಬಾ ಒಳ್ಳೇದು ಅಂತ ಹೇಳಿ ತಜ್ಞರು ಸಜೆಸ್ಟ್ ಮಾಡ್ತಾರೆ. ಇದರ ಜೊತೆಗೆ ಯಾರಿಗೆಲ್ಲ ಕೂದಲು ಉದುರೋ ಸಮಸ್ಯೆ ಇರುತ್ತೋ ಅಂಥವರಿಗೂ ಕೂಡ ಬೆಸ್ಟ್. ಸೊ ನಾವು ಓವರ್ ಆಲ್ ಆಗಿ ನೋಡಿದ್ರೆ ಜೋಳದ ರೊಟ್ಟಿಯಿಂದ ಸಿಕ್ಕಾಪಟ್ಟೆ health benefits ಇದೆ. ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ಇನ್ಯಾಕ್ ತಡ, ಇವತ್ತೇ ಜೋಳದ ರೊಟ್ಟಿ ಅಥವಾ ಜೋಳವನ್ನ ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ಸೇರಿಸಿ ಆರೋಗ್ಯವಾಗಿರಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.